ಎಲ್ರಿಗೂ ನಮಸ್ಕಾರ. ಮೈಸೂರು ಸಾಂಸ್ಕೃತಿಕ ರಾಜಧಾನಿ, ನಮ್ಮ ನಾಡಿನ ಹೆಮ್ಮೆ. ಆ, ನಮ್ಮೆಲ್ರಿಗೂ ಆ, ಒಂದು ಮೈಸೂರು ಅಂದ ತಕ್ಷಣ ಮೊದಲು ನೆನಪಾಗೋದು ಮೈಸೂರು ದಸರಾ. ಇಡೀ ವಿಶ್ವದಾದ್ಯಂತ ಅದು ಫೇಮಸ್. ಅಷ್ಟೇ ಅಲ್ಲ, ಮೈಸೂರು ಪಾಕ್, ಆ, ಮೈಸೂರು ಸಿಲ್ಕ್ಸ್, ಮೈಸೂರು ಮಲ್ಲಿಗೆ. ಸೊ ಮೈಸೂರು ಅಂದ್ರೇನೆ ಅದಕ್ಕೊಂದು ಇತಿಹಾಸ ಇದೆ, ಅದಕ್ಕೊಂದು ಸೊಗಡಿದೆ. ಅಲ್ಲಿ ಜನಗಳು ಅಷ್ಟೇ ಆ, ತುಂಬಾ ಒಂದು ಅವರು ತೋರಿಸೋ ಆತಿಥ್ಯ, ಜಗತ್ತಲ್ಲಿ ಎಲ್ಲಾ ಕಡೆಯಿಂದ ಗೆಸ್ಟ್ಗಳು ಬಂದ್ರು ಮೈಸೂರು ಬಗ್ಗೆ ತುಂಬಾ ಮಾತಾಡ್ತಾರೆ, ಮೈಸೂರಲ್ಲಿ ಇರಬೇಕು ಅನ್ನೋದನ್ನ ಫೀಲ್ ಮಾಡ್ತಾರೆ. ಅಷ್ಟು ಒಳ್ಳೆ ಸಿಟಿ. ನಾನು ಆಡಿ ಬೆಳೆದಂತ ಊರು. ಸೊ ನನಗೆ ತುಂಬಾ ಅಟ್ಯಾಚ್ಮೆಂಟ್ ಇರುವಂತ ಊರು. ನಾನು ಮೈಸೂರಿನವನು ಅಂತ ಹೇಳೋಕೆ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ಜೊತೆಗೆ ಇತ್ತೀಚೆಗೆ ನಾನು ಹೆಮ್ಮೆ ಪಡೋದಕ್ಕೆ ಇನ್ನೊಂದು ವಿಷಯ ಇದೆ. ಆ ಸ್ವಚ್ಛತಾ ಅಭಿಯಾನದಲ್ಲಿ ಮೈಸೂರು ಸ್ವಚ್ಛ ಸರ್ವೇಕ್ಷಣದಲ್ಲಿ ನಂಬರ್ ಒನ್ ಸ್ಥಾನನೂ ಪಡೆದಿದೆ. ಬಟ್ ಈ ಸಲ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಅದು ಸ- ಸ್ವಚ್ಛ ಸರ್ವೇಕ್ಷಣದು ಪೋಲ್ ನಡೀತಾ ಇದೆ. ಸೊ ನಾವೆಲ್ಲರೂ ಮೈಸೂರು ಸಿಟಿನ ಹೇಗೆ ಕ್ಲೀನ್ ಆಗಿ ಇಟ್ಕೊಂಡಿದೀವೋ ಅದ್ರ ಜೊತೆಗೆ ಅದನ್ನ ಅಲ್ಲಿ ಹೋಗಿ ಆ ಸ್ವಚ್ಛ ಸರ್ವೇಕ್ಷಣ್ ವೆಬ್ಸೈಟ್ ಅಲ್ಲಿ ಅಥವಾ ಇದರಲ್ಲಿ ವೋಟ್ ಮಾಡೋದ್ರ ಮುಖಾಂತರ ಆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಮ್ಮ ಸಿಟಿ ನಾವು ಹಿಂಗೆ ಮೇಂಟೈನ್ ಮಾಡ್ತಾ ಇದೀವಿ, ಆ ಜನಗಳ ಪಾರ್ಟಿಸಿಪೇಷನ್ ಇಷ್ಟಿದೆ ಅನ್ನೋದನ್ನು ನಾವು ತೋರಿಸ್ಕೊಡ್ಬೇಕಾಗತ್ತೆ. ಆ ಲಿಂಕ್ಗಳನ್ನ ನಾನು ಈ ವಿಡಿಯೋ ಕೆಳಗಾಕ್ತೀನಿ. ಸೊ ಮತ್ತೆ ಮೈಸೂರು ನಂಬರ್ ಒನ್ ಆಗಬೇಕು. ಆ ನಂಬರ್ ಒನ್ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಕರ್ತವ್ಯ ಇದೆ. ಅದು ಬರೀ ವೋಟ್ ಮಾಡೋದು ಅಷ್ಟೇ ಅಲ್ಲ, ಸಿಟಿನೂ ನೀಟಾಗಿ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿರೋರು ಅದನ್ನು ಹೋಗಿ ವೋಟ್ ಮಾಡೋದು ಅಷ್ಟೇ ಮುಖ್ಯ. ಸೊ ಇದ್ರ ಮುಖಾಂತರ ನಮ್ಮ ಮೈಸೂರಿನ ಮತ್ತೆ ಸ್ವಚ್ಛ ಸರ್ವೇಕ್ಷಣದಲ್ಲಿ ನಂಬರ್ ಒನ್ ಮಾಡೋಣ. ನನ್ನ ಕಡೆಯಿಂದ ಒಂದು ಸಣ್ಣ ರಿಕ್ವೆಸ್ಟ್, ದಯವಿಟ್ಟು ಎಲ್ಲರೂ ಒಂದು ಎರಡು ನಿಮಿಷ ಟೈಮ್ ತಗೊಂಡು ಹೋಗಿ ವೆಬ್ಸೈಟಲ್ಲಿ ಇದರಲ್ಲಿ ವೋಟ್ ಮಾಡಿ. ನಾನು ಮಾಡ್ತಾ ಇದ್ದೀನಿ. Thank you.